ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ. ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಎಲ್ಲ ಪೂಜ್ಯರಲ್ಲಿ, ಗುರು ಹಿರಿಯರಲ್ಲಿ, ಅವಧೂತರಲ್ಲಿ, ಸಾಧು ಸಂತರಲ್ಲಿ ತಮ್ಮೆಲ್ಲರ ಪಾದಾರವಿಂದಗಳಿಗೆ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತ, ಇವತ್ತಿನ ದಿನ ಭಕ್ತಿಗೆ ಎಷ್ಟು ಶಕ್ತಿ ಅದ ಅನ್ನುವಂತಹ ವಿಚಾರದ ಅನುಗುಣವಾಗಿ ಒಂದು ದೃಷ್ಟಾಂತವನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಶಿವನಿಗೆ ನಾನಾ ಥರದ ಹೆಸರು. ಅಂತಹ ಶಿವನಿಗೆ ಭೋಲಾನಾಥ್ ಅಂತ ಹೇಳಿ ಕರೀತಾರೆ. ಶಿವ ಎಷ್ಟು ಭೋಲಾ ಅಂತಂದ್ರೆ, ಭಕ್ತಿಯಿಂದ ಕರೆದ್ರು ಅಂತಂದ್ರ ಯಾರ ಕರೆದ್ರು ಅವರ ಕರೆಗೆ, ಅವರ ಭಕ್ತಿಗೆ ಓಡೋಡಿ ಬಂದು ಅವರ ಕಷ್ಟಗಳನ್ನ ಈಡೇರಿಸ್ತಾನ ಅನ್ನುವಂತಹ ವಿಚಾರವಾಗಿ ಯಾದಗಿರಿ ಜಿಲ್ಲೆಯ ಸುರಪುರದ ಹತ್ತಿರ, ಸುರಪುರ ತಾಲೂಕಿನ ಕೋಳೂರು ಅನ್ನುವಂತಹ ಒಂದು ಗ್ರಾಮ. ಈ ಕೋಳೂರು ಗ್ರಾಮದೊಳಗ ಶಿವದೇವ ಮತ್ತು ಅವನ ಹೆಂಡತಿ ವಾಸವಾಗಿರ್ತಾರೆ. ಶಿವದೇವ ಬಹಳ ಭಕ್ತಿಯಿಂದ ಶಿವನ ಧ್ಯಾನವನ್ನ ಮಾಡ್ತಾ ಒಳ್ಳೆಯ ಸತ್ಪುರುಷ ಆಗಿದ್ದ. ಗಂಡನಿಗೆ ತಕ್ಕ ಹೆಂಡತಿಯಾಗಿ ಸತಿ ಅಷ್ಟೇ ಒಳ್ಳೆಯ ರೀತಿಯಿಂದ ನಡ್ಕೋತಿದ್ಳು. ಸತಿಪತಿಗಳು ಬಹಳ ಭಕ್ತಿಯಿಂದ ಶಿವನ ಧ್ಯಾನವನ್ನ ಮಾಡ್ತಿದ್ರು. ಆ ಕೋಳೂರಿನೊಳಗ ಕಲ್ಲೇಶ್ವರ ಅಂಥೇಳಿ ಒಂದು ದೇವಸ್ಥಾನ ಅದ, ಈಗಲೂ ಅದ ಅದು. ಈ ಕಲ್ಲೇಶ್ವರ ದೇವರಿಗೆ ದಿನಾಲು ತಪ್ಪದೆ ಪೂಜಾ ಕೈಂಕರ್ಯಗಳನ್ನ ಮಾಡುವಂಥದ್ದು ಈ ಶಿವಶರಣರು ಸತಿಪತಿಗಳು ಮಾಡ್ತಿದ್ರು. ಬೆಳಿಗ್ಗೆ ಬೇಗ ಎದ್ದು ಎಲ್ಲ ಸ್ನಾನಾದಿ ಕರ್ಮಗಳನ್ನ ಮುಗಿಸ್ಕೊಂಡು ವಿಭೂತಿ ಧಾರಣೆಯನ್ನ ಮಾಡಿಕೊಂಡು ಭಕ್ತಿ ಭಾವದಿಂದ ಶಿವನ ಧ್ಯಾನವನ್ನ ಮಾಡ್ಕೋಂತ ಆ ಕಲ್ಲೇಶ್ವರ ಆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿರುವಂತಹ ಲಿಂಗ ಪೂಜೆಯನ್ನ ಮಾಡ್ತಿದ್ರು. ಈ ಶಿವದೇವ ಏನು ಮಾಡ್ತಿದ್ದ ಅಂತಂದ್ರ, ಎಲ್ಲ ಲಿಂಗ ಪೂಜೆ ಮುಗಿಸಿ ಹೂವಿನಿಂದ ಅಲಂಕಾರ ಮಾಡಿ ಧೂಪ ದೀಪಗಳನ್ನ ಮಾಡಿ ತಮ್ಮ ಮನೆಯಿಂದ ಏನು ಮಾಡ್ತಿದ್ದ ಅಂತಂದ್ರ, ಒಂದು ದೊಡ್ಡ ಬಟ್ಟಲಿನೊಳಗೆ ಹಾಲು ತಗೊಂಡು ಬರ್ತಿದ್ದ. ಆ ಕಲ್ಲೇಶ್ವರ ದೇವಾಲಯಕ್ಕೆ ಕಪಿಲ ವರ್ಣದ ಆ ಗೋವಿತ್ತು ಅವನ ಕಡೆ ಒಂದು. ಆ ಗೋವಿನ ಆಕಳಿನ ಹಾಲನ್ನ ಕಾಯಿಸ್ಕೊಂಡು ಅದಕ್ಕೆ ಸಕ್ಕರೆಯನ್ನ ಬೆರೆಸಿ ಸಿಹಿಯಾದ ಹಾಲನ್ನ ತಂದ ಲಿಂಗದ ಮುಂದೆ ಇಟ್ಟು ನೈವೇದ್ಯ ಮಾಡ್ತಿದ್ದ. ನೈವೇದ್ಯ ಮಾಡಿ ಅದನ್ನ ಮತ್ತ ಮನೆಗೆ ತಗೊಂಡು ಹೋಗುತ್ತಿದ್ದ ಹಾಲ. ಈ ಕೆಲಸ ದಿನಂಪ್ರತಿ ನಡೀತಿತ್ತು. ಈ ಶಿವದೇವ ಮತ್ತು ಅವನ ಹೆಂಡತಿಗೆ ಚೆನ್ನಕ್ಕ ಅಂತ ಹೇಳಿ ಒಬ್ಬಕ್ಕೆ 7 ವರ್ಷದ ಮಗಳಿದ್ದಳು. ಆಕಿನ ಹೆಸರು ಚೆನ್ನಕ್ಕ. ಈ ಚೆನ್ನಕ್ಕ ಏನು ಮಾಡ್ತಿದ್ಳು ಅಂತಂದ್ರ, ದಿನಾಲು ನಮ್ಮ ಅಪ್ಪ ಅವ್ವ ಇಬ್ರು ಕೂಡಿ ಶಿವನ ಪೂಜೆ ಮಾಡ್ತಾರ, ಕಲ್ಲೇಶ್ವರನ ಪೂಜೆ ಮಾಡ್ತಾರ ಅಂತ ಹೇಳಿ ತಿಳ್ಕೊಂಡು ಅವ್ರ ಜೋಡಿ ಹೋಗಕ್ಕೆ. ಆದ್ರ ಗುಡಿಯಾಗ ಪೂಜೆ ಮುಗಿತಕ ಹೊರಗೆ ಆಟ ಆಡ್ಕೊಂತ ಹೊರಗೆ ಕಟ್ಟಿ ಮ್ಯಾಗ ಕುಂಡಕಿ. ಇವೆಲ್ಲ ಪೂಜಾ ಮುಗಿಸ್ಕೊಂಡು ಮನಿಗೆ ಬರೋರು ಗಂಡ ಹೆಂಡತಿ ಅವ್ರ ಜೋಡಿ ಮತ್ತ ಚೆನ್ನಕ್ಕಿದ್ದಕ್ಕೆ ಮನಿಗೆ ಬರಕಿ. ಒಳಗ ಅವ್ರ ಏನು ಪೂಜಾ ಮಾಡ್ತಾರ, ಅವ್ರ ಏನು ಭಕ್ತಿ ಐತಿ ಅದನ್ನ ಅರಿಯುವಷ್ಟು ಸಾಮರ್ಥ್ಯ ಅಥವಾ ವಯಸ್ಸು ಅವಳಿಗೆ ಅಷ್ಟು ಇರ್ಲಿಲ್ಲ. ನಮ್ಮಪ್ಪ ದಿನಾಲು ಏನ್ ಮಾಡ್ತಾನ, ಒಂದ ದೊಡ್ಡ ವಾಟಗಾದೊಳಗ ಹಾಲು ಒಯ್ತಾನ, ಲಿಂಗಕ್ಕ ಕುಡಿಸಿ ಬರ್ತಾನ ಅನ್ನುವಂಥದ್ದು ಒಂದು ಅವಳ ತಲೆಯಾಗದು. ಆದ್ರ ಅದು ಭಕ್ತಿ ಹೆಂಗಿತ್ತಪ್ಪ ಅಂತಂದ್ರ, ಹಾಲು ತಗೊಂಡು ಹೋಗ್ತಿದ್ದ, ಆದ್ರ ಲಿಂಗಕ್ಕೆ ಕುಡಿಸ್ತಿಲ್ಲಾಗಿದ್ದ, ನೈವೇದ್ಯ ಹಿಡಿದು ಅದನ್ನ ಮತ್ತ ಹೊಳ್ಳಿ ತಗೊಂಡು ಬರ್ತಿದ್ದವ. ಅದು ಚೆನ್ನಕ್ಕ ಗೊತ್ತಿರ್ಲಿಲ್ಲ. ಹಿಂಗ ದಿನಾಲು ಕಳಿತಾ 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 ಒಂದ್ ಸಲ ಶಿವದೇವ ಮತ್ತ ಅವನ ಹೆಂಡತಿ ಏನ ಮಾಡ್ರು, ನಾವೊಂದ 2-3 ದಿವಸ ಕೆಲವೊಂದ ದೇವಸ್ಥಾನಕ್ಕ ದರ್ಶನ ಮಾಡ್ಕೊಂಡು ಬರ್ತೀವು, ಮತ್ ನೀ ಮನ್ಯಾಗ ಒಬ್ಬಕಿನ ಇರ್ಬೇಕವಾ, ಅಜ್ಜಿ ಜೊತೆ ಇದ್ದು ಬಿಡು ಅಂತ ಹೇಳಿ ಶಿವದೇವ ಹೇಳಿ ಹೋಗಾವಿದ್ದ. ಅದರ ಜೊತೆ ಒಂದು ಮಾತು ಹೇಳಿದ್ದ ಅವ, ಏನಪ್ಪಾ ಅಂತಂದ್ರ, ಪೂಜಾ ಕೆಲಸ ಅದು ನೀನ ಮಾಡ್ತಂಗಿ, ಮುಂಜಾನೆ ಅಷ್ಟ ನೈವೇದ್ಯ ಹಾಲಷ್ಟ ಹೋಗಿ ಶಿವಾಗ ಅಲ್ಲಿ ಅರ್ಪಣೆ ಮಾಡು ಅಂತ ಹೇಳಿ ಹೋಗಿಬಿಟ್ಟ.
ನೋಡ್ರಿ, ದಿನಾಲು ಈ ಕೆಲಸ ಮಾಡ್ತಿದ್ದದನ್ನ ನೋಡಿರುವಂತಹ ಚೆನ್ನಕ್ಕ ಏನ್ ಮಾಡ್ಲು ಅಂತಂದ್ರ, ನಾಳೆಯಿಂದ ಈ ಕೆಲಸ ನಾನು ಮಾಡ್ಬೇಕಲ್ಲ ಅಂತ ಹೇಳಿ ಅವಳಿಗೆ ಒಂದ್ ರೀತಿ ಸಂತೋಷ. ನಾನು ನಾಳೆಯಿಂದ ಪೂಜಾ ಮಾಡ್ತನೋ, ನಾನು ಹಾಲ ಒಯ್ದು ಶಿವನಿಗೆ ಅರ್ಪಣೆ ಮಾಡ್ತನೋ ಅಂತ ಹೇಳಿ ಅವಳಿಗೆ ಒಂದ್ ರೀತಿ ಸಂತೋಷ. ಇಂತಹ ಪೂಜಾ ಕೈಂಕರ್ಯಗಳ ಮಾಡೋದ್ರೊಳಗ ಬಹಳ ಆನಂದದ. ಅಂತಹ ಆನಂದ ಅದು ಅನುಭವಿಸಿದವರಿಗೆ ಗೊತ್ತು. ಆ ಭಕ್ತಿಯಲ್ಲಿ, ಆ ಪೂಜಾ ಕೈಂಕರ್ಯಗಳಲ್ಲಿ ಅಷ್ಟು ಶಕ್ತಿ ಸಾಮರ್ಥ್ಯ, ಅಷ್ಟು ಭಕ್ತಿ ಇರಬೇಕು. ಅವಾಗದು ಸಂತೋಷ ಆನಂದ ಉಮ್ಮಳಿಸಿ ಬರ್ತದ. ಹೀಗಿರುವಾಗ ಆ ಚೆನ್ನಕ್ಕ ಏನು ಮಾಡ್ಲು, ಮರುದಿನ ಬೆಳಿಗ್ಗೆ ಎಲ್ಲ ಸ್ನಾನಾದಿ ಕರ್ಮಗಳನ್ನ ಮುಗಿಸ್ಕೊಂಡು ಪೂಜಾ ಸಿದ್ಧತೆ ಎಲ್ಲ ಮಾಡ್ಲಿಕ್ಕೆ ಹತ್ತಳು. ಹೂವ ತಗೊಂಡ್ಲು, ಆಮೇಲೆ ಒಂದು ತಂಬಿಗೆ ಒಳಗೆ ನೀರು ತಗೊಂಡ್ಲು, ಆಮೇಲೆ ಊದ್ಕಡ್ಡಿ, ಅರಿಶಿಣ, ಕುಂಕುಮ, ವಿಭೂತಿ ಇದನ್ನೆಲ್ಲ ತಗೊಂಡು, ತಂದೆ ಹೇಳಿದ್ದಲ್ಲ ಒಂದು ಬಟ್ಟಲಿನೊಳಗೆ ಹಾಲು ತಗೊಂಡು ಹೋಗು ಅಂತ ಹೇಳಿ ದಿನಾಲೂ ನೋಡ್ತಿದ್ಳು. ಹಾಲು ಕಾಯಿಸಳು. ಹಾಲಿನೊಳಗೆ ಏನಪ್ಪಾ ಅಂತಂದ್ರ ಒಂದೆರಡು ಚಮಚೆ ಸಕ್ಕರೆನೂ ಹಾಕ್ಳು. ಸಿಹಿಯಾದ ಹಾಲನ್ನ ರೆಡಿ ಮಾಡಿ ಹೋಗಿ ಕಲ್ಲೇಶ್ವರನ ಗುಡಿಯಾಗ ಹೋಗಿ ಕುಂತಳು. ಕುಂತ ಎಲ್ಲ ನಿನ್ನೆ ಪೂಜಾದು ಏನಿದ್ನಿತ್ತಲ್ಲ ಎಲ್ಲ ಅದನ್ನು ಸ್ವಚ್ಛ ಮಾಡ್ಲು. ಲಿಂಗವನ್ನೆಲ್ಲ ತೊಳೆದಳು. ಅದಕ್ಕೆ ಅರಿಶಿಣ ಕುಂಕುಮ ಹಚ್ಚಳು, ವಿಭೂತಿ ಹಚ್ಚಳು, ದೀಪ ಹಚ್ಚಿಟ್ಟಳು, ಉದ್ಕಡ್ಡಿ ಬೆಳೆಗಳು, ಹೂವ ಎಲ್ಲ ತಂದಿದ್ದನ್ನ ಹಾಕಿ ಸಿಂಗಾರ ಎಲ್ಲ ಮಾಡಿಳು. ಮಾಡಿ ಕೊನೆಯದಾಗಿ ತಾನು ತಂದಂತಹ ಹಾಲನ್ನ ಏನ್ ಮಾಡ್ಲು ಅಂತಂದ್ರ ಆ ಲಿಂಗದ ಮುಂದೆ ಇಟ್ಲು. ಯಪ್ಪ ಕಲ್ಲಿನಾಥ, ಕಲ್ಲೇಶ್ವರ, ದಿನಾಲು ನಮ್ಮ ಅಪ್ಪ ಹಾಲು ತಂದು ಇಡ್ತಿದ್ದ, ನೀನು ಕುಡಿತಿದ್ದಿ, ಮತ್ತ ಈಗ ಅವ ಊರಿಗೆ ಹೋಗ್ಯಾನ, ಅದಕ್ಕ ನಾನು ಹಾಲು ತಂದನಿ, ನೀ ಕುಡಿಪಾ ಅಂತೇಳಿ ಆ ಮಗು ಹೇಳ್ತು. ನೋಡ್ರಿ, 7 ವರ್ಷದ ಹುಡುಗಿ ಆ ಭಕ್ತಿಯಿಂದ ಲಿಂಗದ ಮುಂದ ಮಾತಾಡ್ತಾ ಇದ್ದಾಳ. ಆದ್ರ ಲಿಂಗದಿಂದ ಯಾವುದೇ ಪ್ರತಿಕ್ರಿಯೆ ಬರಲಿಲ್ಲ. ಆಕೆಗೆ ಗೊತ್ತಿಲ್ಲ ಏನಪ್ಪಾ ಅಂತಂದ್ರ ದಿನಾಲು ನಮ್ಮಪ್ಪ ಹಾಲು ತರ್ತಿದ್ದ, ನೈವೇದ್ಯ ತೋರಿಸಿ ಮತ್ತೆ ಹೊಳ್ಳೆ ಒಯ್ತಿದ್ದ ಅನ್ನೋದು ಆಕೆಗೆ ಗೊತ್ತಿಲ್ಲ. ಅವ ಬಹುಶಃ ಲಿಂಗದಕ್ಕೆ ಕುಡಿಸೇ ಹೋಗ್ತಾನ ಅಂದಂಗ ಆ ಮಗು ತಿಳ್ಕೊಂಡು ಬಿಟ್ಟಿತ್ತು. ಬಹಳ ಮುಗ್ಧ ಮನಸ್ಸು ಆ ಚೆನ್ನಕ್ಕಂದು. ಅಂತಹ ಹಳ್ಳಿಯ ಪ್ರದೇಶದಲ್ಲಿ ನೋಡ್ರಿ, ಆಗಿನ ಸಂದರ್ಭದೊಳಗ ಭಕ್ತಿಯಿಂದ ಆ ಮಗು ಲಿಂಗದ ಮುಂದೆ ಬೇಡ್ತಾ ಇದ್ದಾಳ. ಅದು ಎಷ್ಟು ಬೇಡಿಕೊಂಡ್ರು ಲಿಂಗದಿಂದ ಯಾವುದೇ ರೀತಿಯ ಪ್ರತಿಕ್ರಿಯೆ ಬರಲಿಲ್ಲ.
ಅವಾಗ ಮಗು ನೋಡ್ರಿ ಏನ್ ಮಾಡ್ತು, ಚೆನ್ನಕ್ಕ ಏನ್ ಮಾಡ್ಲು, ಯಾಕಪ್ಪ ತಂದೆ ನಾ ತಂದಿರುವಂತ ಹಾಲು ಕುಡಿವಾಲಿನಿ, ನಮ್ಮ ಅಪ್ಪನ ಬಂದು ಹಾಲು ಕುಡಿಸ್ಬೇಕಂದ ನಿನಗೆ, ಮತ್ತ ನಾನ ಈಗ ನಿನಗ ಹಾಲು ತಗೊಂಬಂದನಿ, ನಾ ತಂದ್ರ ನೀನು ಕುಡಿಯಂಗಿಲ್ಲೋ ಏನು ಅಂತ ಹೇಳಿ ಮಾತಾಡ್ಲಿಕತ್ತು. ಮತ್ತ ಮುಂದೇನಂತಾಳ, ಓಹೋ ನಾ ಮುಂದಿದ್ರ ಕುಡಿಲಾಕಿಲ್ಲ ಕಾಣಿಸತ್ ನೀನು, ನಾ ಹೊರಗೆ ಹೋಗಿ ಸ್ವಲ್ಪ ನಿಲ್ತನೋ ಅವಾಗರೆ ಕುಡಿತೀಯನ ಕುಡಿ ಅಂತ ಹೇಳಿ ಹೊರಗೆ ಬಂದ ನಿಂತಳು. ಚೆನ್ನಕ್ಕಿದ್ದಕ್ಕೆ ಆ ಗುಡಿಯ ಹೊರಗೆ ಬಂದ್ ನಿಂತಳು. ಒಂದ್ 5-10 ನಿಮಿಷ ನಿಂತಳು. ನಿಂತು ಬಹುಶಃ ಏನೋ ಹಾಲು ಕುಡ್ದಿರಬೇಕು ಶಿವ ಒಳಗಂತ ಹೇಳಿ ಮತ್ತ ಗುಡಿ ಒಳಗ ಹೋಗ್ತಾಳ. ಬಟ್ಟಲಿನೊಳಗ ಹಾಲು ಹೆಂಗದಲ್ಲ ಅದು ಹಂಗ ಅದ. ಚೆನ್ನಕ್ಕಗ ಸಿಟ್ಟು ಬಂತು, ಯಾಕಪ್ಪ ನೀನ್ ಹಾಲು ಕುಡಿವಾಲೇಗಿದೆ, ನೀ ಹಾಲು ಕುಡಿಲಿಲ್ಲ ಅಂದ್ರ ನನಗ ಮನ್ಯಾಗ ನಮ್ಮ ಅಜ್ಜಿ ಬೈತಾಳ, ಮತ್ ಈ ವಿಷಯ ನಮ್ಮ ಅಪ್ಪಾಗ ಹೇಳ್ಬಿಟ್ನಂದ್ರ ಅವನು ನನಗ್ ಬೈತಾನ, ದಿನಾಲು ನಿನಗ ಹಾಲು ಕುಡಿಸ್ತಿದ್ದವ ಮತ್ತ ನನಗ್ ಕುಡಿಸಂತ ಹೇಳಿ ಹೋಗ್ಯಾನ, ನೀ ಹಾಲು ಕುಡಿಲಿಲ್ಲ ಅಂದ್ರ ನನಗ ಬಹಳ ಸಿಟ್ಟು ಬರ್ತೈತಿ ನೋಡ, ಮತ್ ನೀ ಹಾಲು ಕುಡಿಯಬೇಕಂತ ಹೇಳಿ ಅಂಗಲಾಚಿ ಬೇಡ್ಕೊಲಿಕತ್ತಾಳ, ಸಿಟ್ಟಿನಿಂದ ಮಾತಾಡ್ಲಿಕತ್ತಾಳ. ಇಷ್ಟೆಲ್ಲಾ ಸಿಟ್ಟಿನಿಂದ ಮಾತಾಡ್ತಾ ಇದ್ದಾಳ ಚೆನ್ನಕ್ಕ. ಲಿಂಗದಿಂದ ಏನು ಪ್ರತಿಕ್ರಿಯೆ ಇಲ್ಲವೇ ಇಲ್ಲ. ಚೆನ್ನಕ್ಕಗ ನೋಡ್ರಿ ಬಹಳ ಸಿಟ್ಟು ಬಂತು. ನೀ ಏನ ಕುಡಿತೀವೋ ಏನ ನಾನ ಎಲ್ಲರ ಹೋಗ್ಲಿವೋ ಅಂದಳ. ಇಷ್ಟಂದ್ರೂ ಪ್ರತಿಕ್ರಿಯೆ ಬರಲಿಲ್ಲ. ಅವಾಗ ಸಿಟ್ಟು ಮತ್ತಷ್ಟ ಮಾಡಿ, ನೀನು ಕುಡಿಲಿಲ್ಲ ಅಂದ್ರ ನಾನು ಉಪವಾಸ ಇದ್ದು ಬಿಡ್ತೇನೆ ನೋಡಂತ ಹೇಳಿ ಸುಮ್ಮ ಕೂತ್ ಬಿಟ್ಲ ಅಲ್ಲೇ. ಸಮಯ ಹಂಗ ಹೋಗ್ತಾ ಇದೆ, ಲಿಂಗದಿಂದ ಪ್ರತಿಕ್ರಿಯೆ ಇಲ್ಲ. ಅವಾಗ ಚೆನ್ನಕ್ಕಗೆ ಬರ್ಬರ್ತಾ ಹಸುವಾಗ್ತಾ ಬಂತು. ಅವಳ ಲಿಂಗದ ಮುಂದೆ ಬೇಡ್ಕೊಂತ ಇದ್ದಾಳ, ಪರಮಾತ್ಮ ನೀನು ಹಾಲು ಕುಡಿಲೇಬೇಕು, ನನಗೂ ಬಹಳ ಹಸುವಾಗ್ಲಿಕ್ಕತ್ತದ, ನಾನು ಮನಿಗೆ ಹೋಗಿ ಏನಾದ್ರೂ ಸ್ವಲ್ಪ ತಿನ್ನಬೇಕು, ನೀನು ಹಾಲು ಕುಡಿಲಿಲ್ಲ ಅಂದ್ರ ನಾನೂ ಕೂಡ ಮನಿಗೆ ಹೋಗಿ ಏನೂ ತಿನ್ನಂಗಿಲ್ಲ, ಇಲ್ಲೇ ಉಪವಾಸ ಬಿದ್ದು ಸಾಯ್ತಾನ ಅಂದಳಕಿ. ಇಷ್ಟೆಲ್ಲ ಬೇಡ್ಕೋತಾ ಇದ್ದಾಳ. ಆದ್ರೆ ನೋಡ್ರಿ, ಈ ಭಕ್ತಿಯಲ್ಲಿ ಯಾವುದೇ ರೀತಿಯ ಮಂತ್ರ ಇಲ್ಲ, ತಂತ್ರ ಇಲ್ಲ, ಕೇವಲ ಏನಪ್ಪಾ ಅಂತಂದ್ರ ಭಾವ ಅದ. ಮನುಷ್ಯನಿಗೆ ಯಾವ ರೀತಿಯ ಭಾವ ಇರ್ತೈತೋ ಆ ರೀತಿಯ ಅವನ ವ್ಯಕ್ತಿತ್ವ ಬದಲಾಗ್ತೈತಿ. ದೇವರಿಗೆ ಬೇಕಾಗಿರುವುದು ಮಂತ್ರಗಳು, ತಂತ್ರಗಳು, ಹೂವು, ಧೂಪ, ದೀಪ, ನೈವೇದ್ಯ ಇಂಥದಲ್ಲ, ನಿಜವಾದ ಭಕ್ತಿ ಭಾವ. ಅಷ್ಟು ಭಕ್ತಿಯಿಂದ ಕೇಳಿಕೊಳ್ಳುತ್ತಿರುವಂತಹ ಚೆನ್ನಕ್ಕ ಬಹಳ ಭಕ್ತಿಯಿಂದ ಬೇಡ್ಕೊಲಿಕತ್ತಳು, ಸಿಟ್ಟಿಗೇರಿ ಬೇಡ್ಕೊಳಕತ್ತಳು. ನನಗೂ ಹಸುವಾಗೈತಿ, ನೀನು ಕುಡಿತೀವೋ ಇಲ್ಲೋ, ನಾನು ಹಸುವಾಗಿ ಆಗಿ ಇಲ್ಲೇ ಸಾಯ್ತನ ಅಂದಳು.
ಇಷ್ಟೆಲ್ಲ ಕೇಳಿದ ಪರಮಾತ್ಮ ಮ್ಯಾಗ ಹೆಂಗ ಕುಂತಾನ್ರಿ, ಹೆಂಗ ಕುಂತಾನವ? ಇಷ್ಟ ಭಕ್ತಿಯನ್ನ ತೋರಿಸುವಂತಹ ಮಗುವಿನ ಮುಗ್ಧ ಮನಸ್ಸನ್ನ ಅರಿತು ಬರದೇ ಇರ್ತಾನೇನೋ ಪರಮಾತ್ಮ. ಭಕ್ತರ ಕೂಗಿಗೆ ಕಟಿ ಬೀಳುವುದೇ ಏನಪ್ಪಾ ಅಂತಂದ್ರ ಭಗವಂತನ ಕೆಲಸ. ಇಂತಹ ಭಗವಂತ ಭಕ್ತಿಯ ಆ ಕಟಿಬಂಧನಕ್ಕೆ ಒಳಗಾಗಿ ಇನ್ನೇನ ಮಗು ಸಿಟ್ಟಿಗೇರಿ ಸಾಯುವಂಗ ನಿರ್ಧಾರ ತಗೊಂಡ್ಬಿಟ್ಲು. ನೀನು ಹಾಲು ಕುಡಿಲಿಲ್ಲ ಅಂದ್ರ ನಾ ಸತ್ತ ಹೋಗುತ್ತಾನಂದಳು. ಲಿಂಗವನ್ನ ಬಿಗಿಯಾಗಿ ಅಪ್ಪಿಕೊಂಡ್ಲು. ಆ ಲಿಂಗದ ಮೇಲಿನ ಆ ಶಿರಕ್ಕೆ ತನ್ನ ಶಿರವನ್ನ ಬಡಿಲಾಕ್ ಶುರು ಮಾಡ್ಲಿ. ಹಣಿ ಹಣಿ ಏನಪ್ಪಾ ಅಂತಂದ್ರ ಅದಕ್ಕೆ ಜಜ್ಕೊಲಾಕತ್ತಳು. ನೋಡ್ರಿ, 7 ವರ್ಷದ ಮಗು ಇಷ್ಟು ಭಕ್ತಿ ತೋರಿಸ್ತೈತಂದ್ರ ತಂದೆ ತಾಯಿಯರು ಮಾಡಿರುವಂತಹ ಸಂಸ್ಕಾರ ಅದು. ಮನಿಯೊಳಗ ಮಕ್ಕಳನ್ನ ನಾವು ಹೆಂಗ ಬೆಳೆಸಬೇಕಂದ್ರ ಸಂಸ್ಕಾರಯುಕ್ತರನ್ನಾಗಿ ಬೆಳೆಸ್ಬೇಕಾಗ್ತದ. ನಾವು ಹೆಂಗ ಇರ್ತೀವಲ್ಲ ಹಂಗ ಅವು ನಮ್ಮ ಮಕ್ಕಳಾಗ್ತಾವ. ಈಗಿನ ಈ ಸದ್ಯ ಪರಿಸ್ಥಿತಿಯೊಳಗ ಯಾವ ಮನೆಯಲ್ಲೇ ಭಕ್ತಿ ಭಾವಗಳಿಲ್ಲ, ಪೂಜಾ ಕೈಂಕರ್ಯಗಳಿಲ್ಲ, ಸಂಸ್ಕಾರಗಳು ಬಹಳ ಕಡಿಮೆ ಆಗ್ತಾ ಇದಾವ. ಅದು ಯಾಕೋ ಏನು ಅನ್ನುವಂಥದ್ದು ನಿಮ್ಮ ನಿಮ್ಮ ವಿವೇಚನೆಗೆ ಬಿಟ್ಟು ಕೊಟ್ಟದ್ದು. ಹೀಗಿರುವಾಗ ಶಿವದೇವನ ಏನ್ ಆಜ್ಞೆಯಾಗಿತ್ತು, ಆಕೆಯ ತಂದೆಯ ಆಜ್ಞೆಯಾಗಿತ್ತು, ದಿನಾಲು ಲಿಂಗಕ್ಕೆ ಹಾಲು ಕುಡಿಸ್ಬೇಕಂತ ಹೇಳಿ. ಈ ಹಾಲರೆ ಲಿಂಗ ಕುಡಿತಾ ಇಲ್ಲ, ಚೆನ್ನಕ್ಕ ಬಿಡ್ತಾ ಇಲ್ಲ. ಹಾಲು ಕುಡಿಲೇಬೇಕು ಅಂತ ಹೇಳಿ ಏನ್ ಹಣಿ ಹಣಿ ಜಜ್ಕೋತಿದ್ಳು, ಆ ಹಣೆಯಿಂದ ರಕ್ತ ಬಂದ್ಬಿಡ್ತು. ರಕ್ತ ಏನ್ ಚಿಮ್ಮೆ ಲಿಂಗದ ಮ್ಯಾಗ ಹತ್ತಿತು, ಚೆನ್ನಕ್ಕಗ ಪ್ರಜ್ಞೆ ತಪ್ಪು ಹೋಗುವಂತಹ ಸಂದರ್ಭ. ಅವಾಗ ಲಿಂಗದಿಂದ ಕಾಂತಿ ಹೊಮ್ಮಿತು. ಚೆನ್ನಕ್ಕ ತಡಿಯವ್ವ ತಡಿ, ಚೆನ್ನಕ್ಕ ಹಂಗ ಮಾಡ್ಕೋಬೇಡವ ತಡಿ, ನಾನು ಬರುವುದು ಸ್ವಲ್ಪ ತಡ ಆಗೈತಿಯವ್ವ, ನೀ ಹಂಗ ಮಾಡ್ಕೋಬೇಡ ತಂಗಿ ಅಂತ ಹೇಳಿ ಚೆನ್ನಕ್ಕನ ಬೆನ್ನ ಮ್ಯಾಗ ಕೈಯಾಡಿಸ್ತಾ ಇದ್ದಾನ ಸಾಕ್ಷಾತ್ ಪರಮಾತ್ಮ ಶಿವ. ಎಂತ ಅದ್ಭುತ ನೋಡ್ರಿ ಅದು ಘಟನೆ, ಎಂತಹ ಅದ್ಭುತ ಘಟನೆ. ಭಕ್ತಿ ಭಾವಕ್ಕ ಎಷ್ಟು ಶಕ್ತಿ ಅದ ಅನ್ನೋದಕ್ಕ ಇದು ಬಹಳ ಒಳ್ಳೆ ನಿದರ್ಶನ. ಚೆನ್ನಕ್ಕನ ಬೆನ್ನ ಮ್ಯಾಗ ಕೈಯಾಡಿಸ್ತಾ ಇದ್ದಾನ ಪರಮಾತ್ಮ. ಕೈಯಾಡಿಸಿ ಹಾಲು ತಂದಿಯನವ ನನಗ ಹಾಲು ತಂದಿಯನ ತಂಗಿ, ಹಾಲು ಕುಡಿಸುವ ನಿನ್ನ ಕೈಯಾರೆ ತಂದಾಗ ತಾಯಿ ಮಗುವಿಗೆ ಹಾಲು ಉಣಿಸಿದಂತೆ ಚೆನ್ನಕ್ಕ ಪರಮಾತ್ಮನಿಗೆ ಹಾಲು ಕುಡಿಸ್ತಾ ಇದ್ದಾಳ. ಇದೇ ತಾನೇ ಭಕ್ತಿ, ಇದೇ ತಾನೇ ಭಾವ.
ಎಂತಹ ಭಕ್ತಿ ಭಾವ ನೋಡ್ರಿ. ಪರಮಾತ್ಮನಿಗೂ ಮತ್ತು ಹುಲು ಮಾನವರಾದ ನಮ್ಮ ಆ ಮತ್ತು ಪರಮಾತ್ಮನ ನಡಬರಕ ಎಷ್ಟು ಅದು ಸಂಬಂಧ, ಎಷ್ಟು ಪ್ರೀತಿಯ ಸಂಬಂಧ ಇರಬಹುದು. ಇಂತಹ ಪ್ರೀತಿಯನ್ನ ಮುಗ್ಧ ಬಾಲಕಿ ತೋರಿಸ್ತಾ ಇದ್ದಾಳ. 7 ವರ್ಷದ ಹಸುಗೂಸು ಅದು, ಪಾಪ 7 ವರ್ಷದ ಹಸುಗೂಸು. ಅಂತಹ ಕೂಸಿನ ಮಾತಿಗೆ ಪರಮಾತ್ಮ ಬಂದ ಹಾಲು ಕುಡಿತಾ ಇದ್ದಾನ. ಹಾಲು ಕುಡಿದ ಕೂಡಲೇ ಎಷ್ಟು ಆನಂದ ಆಯ್ತು ಆ ಚೆನ್ನಕ್ಕಗೆ, ಎಷ್ಟು ಆನಂದ ಆಯ್ತ್ರಿ, ಎಷ್ಟು ಆನಂದ ಆಯ್ತು. ಯಪ್ಪ ಹಿಂಗ ದಿನಾಲು ಕುಡಿಪ ನಮ್ಮ ಅಪ್ಪ ಬರುತಕ ಅಂತ ಹೇಳಿ ಆ ಪರಮಾತ್ಮಗೆ ಹೇಳ್ತಾ ಇದ್ದಾಳ ಚೆನ್ನಕ್ಕ. ಪರಮಾತ್ಮ ಹೇಳ್ತಾ ಇದ್ದಾಳ. ಚೆನ್ನಕ್ಕನ ಮಾತಿಗೆ ಕಟ್ಟಿ ಬಿದ್ದಂತಹ ಪರಮಾತ್ಮ, ಆಯ್ತು ತಂಗಿ, ನೀನು ದಿನಾಲೂ ಬಾ, ನಾ ಹಾಲು ಕುಡಿತನವ ಅಂತ ಹೇಳಿ ಮತ್ತೆ ಆ ಲಿಂಗದಿಂದ ಕಾಂತಿ ಅದು ಹೊರಟೋಯ್ತು. ಎಲ್ಲ ಪರಮಾತ್ಮನ ರೂಪ ಮರೆಯಾಯ್ತು. ಬಹಳ ಸಂತೋಷದಿಂದ ಏನಪ್ಪಾ ಅಂತಂದ್ರ ಮನೆಗೆ ಬಂದಳು ಚೆನ್ನಕ್ಕ. ಮನೆಗೆ ಬಂದಳು, ಎಷ್ಟು ಆನಂದ ನೋಡ್ರಿ. ಮನೆಗೆ ಬರುವುದ್ರಾಗ ಆಕೆಯ ಹಣೆಯ ಮೇಲಿದ್ದ ಏನ ಆ ಲಿಂಗಕ್ಕೆ ಬಡದ ಕಚ್ಚು ಮಾಡ್ಕೊಂಡಿದ್ಳು, ರಕ್ತ ಸೋರಿತ್ತು, ಅದೆಲ್ಲವೂ ಮಾಯಾಗಿ ಹೋಗಿಬಿಟ್ಟಿತ್ತು. ಮನಿಗೆ ಬಂದು ಬಹಳ ಸಂತೋಷದಿಂದ ಪರಮಾತ್ಮ ನಾ ಹಾಲು ಒಯ್ದಿದ್ನಿ, ಹಾಲು ಕುಡ್ದಾನಂತೇಳಿ ಹಿಂಗ ಮತ್ತ ಮರುದಿವ್ಸ ಇದೇ ಕೆಲಸ. ಬಹಳ ಆನಂದಕ್ಕಿಗೆ ಶಿವನಿಗೆ ಹಾಲು ಕುಡಿಸುವುದಂದ್ರ. ಮರುದಿವ್ಸ ಹಿಂಗ ಹಾಲು ಕುಡಿಸಳು, ಮತ್ತ ಮರುದಿವ್ಸ ಹಿಂಗ ಹಾಲು ಕುಡಿಸಳು. ಇನ್ನು ಹಾಲು ಕುಡಿಸಿ ಒಂದು ದಿವಸ, ನಾಲ್ಕನೇ ದಿವಸ ಆ ಗುಡಿ ಕಟ್ಟಿ ಇಳದ ಬರಾಕತ್ತಿದ್ಳು. ತಂದೆ ಶಿವದೇವ ಎದುರಿಗೆ ಬಂದ, ತಾಯಿ ಬಂದಳು. ಪೂಜಾ ಕೈಂಕರ್ಯಗಳನ್ನ ಮಾಡಿ ಬರ್ತಾ ಇದ್ದಾಳ ಮಗಳ. ಬಟ್ಟಲಿನೊಳಗ ಹಾಲಿಲ್ಲ, ಬಟ್ಟಲಿನೊಳಗ ಹಾಲಿಲ್ಲ. ಇದನ್ನ ನೋಡಿದ ಶಿವದೇವ ಅಂದ, ಹಾಲಿಲ್ಲದವ ತಂಗಿ ಅಂದ. ಅಪ್ಪ, ಹಾಲ ಶಿವ ಕುಡಿದು ಬಿಟ್ಟ, ಕಲ್ಲೇಶ್ವರ ಕುಡಿದು ಬಿಟ್ಟ, ಕಲ್ಲಿನಾಥ ಕುಡದ ಆತಳ ಅಂದಳಕಿ. ಆದ್ರ ಅದನ್ನ ನಂಬುವಂತಹ ಸ್ಥಿತಿ ಆ ಶಿವದೇವನಿಗೆ ಇರಲಿಲ್ಲ. ಯಾಕಂದ್ರ ಇಂತಹ ಕಲಿಯುಗದೊಳಗ ಯಾರು ತಾನೇ ಪರಮಾತ್ಮ ಬಂದ ಹಾಲು ಕುಡಿದು ಹೋಗ್ತಾನೋ ಅಂತ ಹೇಳಿ ಅವನ ವಿಚಾರ. ಹಾಲು ಶಿವ ಕುಡಿದು ಏನ ನೀನ ಕುಡಿದ್ಯೋ ಅಥವಾ ಎಲ್ಲರೇ ಏನಪ್ಪಾ ಅಂತಂದ್ರ ಚೆಲ್ಲಿದ್ಯೋ ಅದನ್ನ ಹೇಳಂದವ. ಇಲ್ಲಪ್ಪ, ನೀ ಹೇಳ ಹೋಗಿದ್ದಿಲ್ಲ ನನಗ, ಅದಕ್ಕ ದಿನಾಲು ನಾನ ಮುಂಜಾನೆ ಹೋಗಿ ಶಿವಾಗ ಹಾಲು ಕುಡಿಸ್ತೀನಪ್ಪ, ಮತ್ತ ನಾ ಹೇಳಿದ ಕೂಡ್ಲೆ ಶಿವ ಬಂದ ಹಾಲು ಕುಡ್ದ ಹೋಗ್ತಾನ ನೋಡಪ್ಪ ಅಂತ ಹೇಳಿ ಬಹಳ ಚಂದ ಮಗು ತನ್ನ ತಂದೆ ಹೇಳ್ತಾ ಇದೆ. ಆದ್ರೆ ಇದನ್ನ ಯಾವ ಈ ವಿಚಾರವನ್ನ ಶಿವದೇವ ನಂಬುತ್ತಾ ಇಲ್ಲ. ಆಯ್ತು ನಡಿ ಮನಿಗೆ ಅಂತ ಹೇಳಿ ಮನಿಗೆ ಎಳ್ಕೊಂಡ್ ಬಂದ, ದರ ದರ ಎಳ್ಕೊಂಡ್ ಬಂದ. ಅಪ್ಪ ನಾ ಹಾಲು ಕುಡಿಸಿನ, ನಾಳೆನೂ ನಾನು ಹಾಲು ಕುಡಿಸ್ತಾನ ಅಂದಳಕಿ. ಸರಿ ಹಾಲು ಕುಡ್ಸಕ್ಕೆ ನೀನ ಅಂತೇಳಿ ಅಂದವನ ಶಿವದೇವ ಏನ್ ಮಾಡಿದ, ಈಕಿ ಹಾಲ ತಾನ ಕುಡಿತಾಳೋ ಏನ ಚೆಲ್ಲತಾಳೋ ಏನ ಶಿವನಿಗೆ ಕುಡಿಸ್ತಾಳೋ ಅಂತ ಹೇಳಿ ನೋಡಬೇಕು ಅಂತೇಳಿ ತೀರ್ಮಾನಕ್ಕೆ ಬಂದ. ಹಿಂಗ ತೀರ್ಮಾನಕ್ಕೆ ಬಂದ ನಂತರ ಆ ಮರುದಿವಸ ಎಲ್ಲ ಪೂಜಾ ಸಿದ್ಧತೆಗಳನ್ನ ಅಕ್ಕಿ ಕೈಯಾಗ ಒಪ್ಪಿಸಿ ಹಾಲನ್ನು ಅಕ್ಕಿಗೆ ಕೊಟ್ಟು, ನೀ ಮುಂದ ನಡಿ ತಂಗಿ, ನಾ ಆಮೇಲೆ ಬರ್ತೇನಂದ. ಆಯ್ತು ತಗೋ ಅಪ್ಪ, ನಾ ಮುಂದ್ ಹೋಗಿ ಹಾಲು ಕುಡಿಸ್ತನ್ ತಗೋ ಪರಮಾತ್ಮಗ ಶಿವಾಗ ಅಂತೇಳಿ ಆ ಚೆನ್ನಕ್ಕ ಮುಂದ್ ಹೋದಳು. ಮುಂದೆ ಹೋದಳು ಚೆನ್ನಕ್ಕ. ಮುಂದೆ ಹೋಗಿ ನೋಡ್ರಿ, ಆ ಶಿವನಿಗೆ ಏನಪ್ಪಾ ಅಂತಂದ್ರ ಬಟ್ಟಲಿನಲ್ಲಿ ಹಾಲು ನೈವೇದ್ಯವನ್ನ ಇಟ್ಟಿದ್ದಾಳ. ಅಷ್ಟೊತ್ತಿಗೆ ಆ ಶಿವದೇವ ಬಂದ ಆ ಗರ್ಭಗುಡಿಯ ಬಾಗಿಲಲ್ಲಿ ಇಣಿಕಿ ನೋಡ್ತಾ ಇದ್ದ, ಏನ್ ಮಾಡ್ತಾಳಿಕೆ ಒಳಗ ಅಂತ ಹೇಳಿ ಇಣಿಕಿ ನೋಡ್ತಾ ಇದ್ದ. ಲಿಂಗಕ್ಕೆ ಬೇಡ್ಕೋತಾ ಇದ್ದಾಳ, ಪರಮಾತ್ಮ ಮತ್ತ ಹಾಲು ಕುಡಿಪ, ಇವತ್ ನಮ್ಮ ಅಪ್ಪ ಅವ್ವ ಬಂದರು, ಆದ್ರೂ ನಾನು ಹಾಲು ತಂದಿನಿ, ಹಾಲು ಕುಡಿ ಅಂದಳಕಿ. ಅಲ್ಯಾಕೆ ಬರ್ತಾನ ಶಿವ? ಯಾಕಂದ್ರ ಇವ ಹೊರಗ ನಿಂತ ಬಾಗಲಾಗ ಇಣಿಕಿ ನೋಡ್ಲಿಕ್ಕತ್ತಾನ ತಂದೆ ಶಿವದೇವ. ಲಿಂಗದಿಂದ ಯಾವುದೇ ಪ್ರತ್ಯುತ್ತರ ಬರಲಿಲ್ಲ, ಲಿಂಗದಿಂದ ಕಾಂತಿನೂ ಬರಲಿಲ್ಲ, ಧ್ವನಿನೂ ಬರಲಿಲ್ಲ, ಏನೂ ಬರಲಿಲ್ಲ. ಚೆನ್ನಕ್ಕ ಬೇಡ್ಕೊಲತ್ತಾಳ, ಮತ್ತ ದಿನ ಎಷ್ಟೊತ್ತಿಗಾಗಿ ಬರ್ತಿದ್ದೆ ತಂದೆ, ಮತ್ತ ಹಾಲು ಕುಡಿ ಬಾ, ಲಘು ಬಾ, ಹಾಲು ಆರ್ತಾವ ಅಂದಳಾಕಿ. ಬಿಸಿ ಬಿಸಿ ಕಾಯಿಸ್ಕೊಂಡು ಸಕ್ರಿ ಹಾಕೊಂಡು ತಗೊಂಡು ಬಂದನೆ, ಹಾಲು ಆರ್ತಾವ ಯಪ್ಪ ಲಘು ಬಾಲ ಲಘು ಬಾಲ ಅಂದ ಕೂಡ್ಲೆ ಬರ್ಲಿಲ್ಲ ಶಿವ, ಬರ್ಲಿಲ್ಲ. ಹೊರಗೆ ನಿಂತಂತಹ ನೋಡ್ರಿ ಈಕೆಯ ತಂದೆ ಶಿವದೇವ ಒಳಗ ಬಂದ. ಏನ ಚೆನ್ನಕ್ಕ ಸುಳ್ಳು ಹೇಳ್ತೇನೆ, ಇಂಥ ಸುಳ್ಳು ಹೇಳುವ ಚಟ ಬಹಳ ಕೆಟ್ಟ ನೋಡಿದು, ಹಿಂಗ ನೀ ಮಾಡಕ್ ಹೋಗ್ಬಾರ್ದು. ದಿನಾಲು ಹಾಲನ್ನ ನೀನ ಕುಡ್ದಿರಬೇಕು ಅಥವಾ ಚೆಲ್ಲಿರಬೇಕು, ಲಿಂಗ ಕುಡ್ದೈತಂತ ಸುಳ್ಳು ಮಾತಾಡ್ತಿ ಅಂತ ಹೇಳಿ ಬೈಯಾಕತ್ತ. ಅವಾಗ ನೋಡ್ರಿ ಆ ಮುಗ್ಧ ಮನಸ್ಸು ಚೆನ್ನಕ್ಕ ಗಳಗಳ ಅಳಕತ್ತಳು. ಅಪ್ಪಾಜಿ ಇಲ್ಲ ಅಪ್ಪಾಜಿ, ನಾನು ಹಾಲು ಕುಡಿಸ್ತಾ ಇದ್ದೀನಿ, ದಿನ ಕುಡಿಸ್ತಾನಪ್ಪ, ಆದ್ರ ಇವತ್ತು ಯಾಕೆ ಬರ್ವಲ್ಲಾಗ್ಯಾನ ಶಿವ, ದಿನ ಬರ್ತಿದ್ದಪ್ಪ ಅಂತೇಳಿ ಗೊಳ ಗೊಳ ಅಳಕೈತ್ರಿ. ಹೆಣ್ಣ ಮನಸ್ಸು, ಮುಗ್ಧ ಮಗುವಿನ ಮನಸ್ಸು ಗಳಗಳ ಅಳಕತ್ತು ಬಿಡ್ತು. ಇಷ್ಟೆಲ್ಲ ಅಳಕತ್ತೈತಿ, ಆದ್ರ ಪರಮಾತ್ಮನಿಂದ ಯಾವುದು ಉತ್ತರ ಬರ್ಲಿಲ್ಲ. ಅವಾಗ ಆ ಮಗು ಅಂತ, ನೀನ್ ಬರ್ಲಿಲ್ಲ ಅಂದ್ರ ನೋಡ್, ನಾ ಮತ್ತ ಪೈಲ ಹೇಳಿನ್ಲ ಹಂಗ ಮಾಡ್ಕೊಂತನ, ಎಲ್ಲರಿ ಹೋಗಿ ಸತ್ತ ಬಿಡ್ತನ ಅಂತ ಹೇಳಿ ಸಿಟ್ಟಿಗೇರ್ಲಕತ್ತಳು. ಅವಾಗ ಶಿವದೇವ ಸಿಟ್ಟಿಗೇರಿದ, ಈಕೆ ಮಾಡೋದು ನೋಡಿ, ಈಕೆ ಇಂಥದೆಲ್ಲ ಸುಳ್ಳು ಮಾತಾಡೋ ಚಟ ಕಲ್ತಾಳ, ಮತ್ತ ಸಾಯ್ತನ ಅಂತ ಹೇಳಿ ದೊಡ್ಡ ದೊಡ್ಡ ಮಾತಾಡ್ಲಿಕ್ಕತ್ತಾಳ, ಇಷ್ಟು ಮಿತಿಮೀರಿ ಕೈ ಮೀರಿ ಹೋಗುವಂಗ ಹಿಂಗ್ಯಾಂಗ ಮಾತಾಡ್ಲಕತ್ತಳು ಅಂತ ಹೇಳಿ ಶಿವದೇವ ಆಕಿನ ನಿನ್ನ ಬಡಿತನಗಪ್ಪ ಅಂತ ಹೇಳಿ ಕೈ ಮ್ಯಾಗ ಎತ್ತಿದ್ದ. ಕೈ ಮ್ಯಾಗ ಎತ್ತಿ ಆಕೆಯನ್ನ ಬಡಿಬೇಕನ್ನುವಷ್ಟರೊಳಗ ಲಿಂಗದಿಂದ ಕೈ ಒಂದು ಹೊರಗೆ ಬಂತು. ಲಿಂಗದಿಂದ ಕೈ ಹೊರಗೆ ಬಂತು. ಆ ಮುಗ್ಧ ಬಾಲಕಿಯ ಏನು ಲಂಗವನ್ನ ಏನ ತೊಟ್ಕೊಂಡ್ ನಿಂತಿದ್ದಳಲ್ಲ, ಆ ಲಂಗವನ್ನ ಹಿಡಿದು ಆ ಲಿಂಗದೊಳಗಿರುವಂತಹ ಪರಮಾತ್ಮನ ಕೈ ಜಗ್ಲಕ್ಕಿತ್ತು. ಹೋಗಬೇಡ, ನೀನ್ ಎಲ್ಲಿಯೂ ಹೋಗಬೇಡ, ನೀ ತಂದ ಹಾಲನ್ನ ನನಗ ಕುಡಿಸು ಅಂತ ಹೇಳಿ ಲಿಂಗದಿಂದ ವಾಣಿ ಆಯ್ತು. ಲಿಂಗದಿಂದ ಬಂದಂತಹ ಕೈ ಆಕೆಯ ಲಂಗವನ್ನ ಹಿಡಿದು ತನ್ನ ಕಡೆ ಎಳಿತಾ ಇದೆ. ಇದನ್ನ ನೋಡಿದಂತಹ ಆ ಶಿವದೇವ ಏನಾಗಿತ್ತು ಅಂತಂದ್ರ ಅವನ ಮನಸ್ಸು ಒಮ್ಮೆ ಅದು ಏನ ಆ ಸಮುದ್ರದಲ್ಲಿ ಹೆಂಗ ಅಲೆಗಳ ಉಕ್ಕೇರಿ ಬರ್ತಾವಲ್ಲ ಹಂಗ ಅವನ ಮನಸ್ಸಿನಲ್ಲಿ ಅವನ ಬುದ್ಧಿಯೊಳಗ ಆ ಅಲೆಗಳ ಉಕ್ಕೇರಿ ಬಂತು. ಅವನಿಗೆ ಒಂದು ರೀತಿಯ ದಿಗ್ಭ್ರಾಂತ ಆತು, ಇದೇನು ವಿಚಿತ್ರ ಅಂತ ಹೇಳಿ. ಅಷ್ಟು ದಿಗ್ಭ್ರಾಂತಗೊಳ್ಳುವಷ್ಟರೊಳಗೆ ಮಗು ಹಾಲ ಏನ್ ಮಾಡಿತ್ತು, ಪರಮಾತ್ಮಗ ಕುಡಿಸಿತ್ತು. ಪರಮಾತ್ಮ ಅಂದ, ನೀನು ಎಲ್ಲಿಯೂ ಹೋಗಬೇಡ, ನೀನು ಯಾವಾಗಲೂ ನನ್ನ ಹತ್ತಿಕ ಇರಕ್ಕೆ ಬಾ ಅಂತ ಹೇಳಿ ಅವಳ ಕೈಯನ್ನ ಹಿಡಿದು ಲಿಂಗದ ಒಳಗೆ ಪರಮಾತ್ಮ ಎಳಿತಾ ಇದ್ದಾನೆ. ಆದ್ರ ಹೊರಗೆ ನಿಂತಹ ತಂದೆಗೆ ನೋಡ್ರಿ ದಿಗ್ಭ್ರಾಂತ ಆಗಿತ್ತು. ಈ ಮಗಳ ಈ ಸನ್ನಿವೇಶ ಏನು ನಡೀತಾ ಇದೆ, ಈ ಮಗಳನ್ನ ನಾನು ಪಡೆದಂತಹ ಧನ್ಯ ಅನ್ನುವಂತಹ ಧನ್ಯತಾ ಭಾವ ಒಂದು ಕಡೆ ಆದ್ರ ಇನ್ನೊಂದು ಕಡೆ ದುಃಖ ಆಗ್ತಾ ಇದೆ. ಲಿಂಗದೊಳಗಿನ ಕೈಯ ಚನ್ನಕ್ಕನನ್ನ ಲಿಂಗದ ಕಡೆ ಎಳಿತಾ ಇದೆ. ಇನ್ನೇನು ಲಿಂಗದೊಳಗಾಕಿ ಲೀನ ಆಗಿ ಹೋಗ್ಬೇಕು ಅಂತಹ ಪರಿಸ್ಥಿತಿ ಬಂತು. ಅವಾಗ ನನ್ನ ಮಗಳ ಕೈ ಮೀರಿ ಹೋತಾಳೋ, ಲಿಂಗದೊಳಗ ಲೀನ ಆಯ್ತಾಳೋ ಅಂತ ಹೇಳಿ ಆ ಚನ್ನಕ್ಕನ ಜಡೆಯನ್ನ ಜೋರಾಗಿ ಜಗ್ಗಿ ಹಿಡದ. ಚನ್ನಕ್ಕನ ಜಡೆಯನ್ನ ಜೋರಾಗಿ ಜಗ್ಗಿ ಹಿಡದ. ಒಳಗಿರುವಂತಹ ಲಿಂಗದ ಒಳಗಿರುವ ಕೈಯ ಚನ್ನಕ್ಕನ ಎರಡೂ ಕೈಗಳನ್ನ ಹಿಡ್ಕೊಂಡು ಆ ಪರಮಾತ್ಮ ತನ್ನೆಡೆಗೆ ಬಾ ತಂಗಿ ಅಂತೇಳಿ ಒಳಗ ಕರ್ಕೊಂಡು ಬಿಟ್ಟ. ಒಳಗ ಕರ್ಕೊಂಡ ಚನ್ನಕ್ಕ ಸಂಪೂರ್ಣವಾಗಿ ಲಿಂಗದಲ್ಲಿ ಲೀನಾಗಿ ಹೋಗ್ಬಿಟ್ಲು. ಜೋರಾಗಿ ಜಡಿಯನ್ನ ಹಿಡಿದ ಜಗ್ಗುವಂತಹ ಶಿವದೇವನ ಕೈಯಲ್ಲಿ ಆಕೆಯ ಕೂದಲುಗಳು ಕಿತ್ತು ಬಂದು ಬಿಟ್ಟು. ಆಕೆಯ ಜಡೆ ಏನು ಕಿತ್ತು ಬಂತು, ಸಂಪೂರ್ಣವಾಗಿ ಈ ಚನ್ನಕ್ಕ ಲಿಂಗದೊಳಗ ಲೀನಾಗಿ ಬಿಟ್ಳು. ಎಂತಹ ಭಕ್ತಿ ನೋಡ್ರಿ.
ಯಾವುದೇ ರೀತಿಯ ಮುಂದೆ ಏನಪ್ಪಾ ಅಂತಂದ್ರ ಆಕೆಗೆ ಆಯಸ್ಸು ಬೇಡ, ಅವಳು ನೇರವಾಗಿ ಸ್ವರ್ಗಕ್ಕ ಹೋಗುವಂತಹ ಆ ಸನ್ನಿವೇಶ ನೋಡ್ರಿ, ಸ್ವರ್ಗಕ್ಕೆ ಹೋಗುವಂತಹ ಸನ್ನಿವೇಶ. ಅವಳಿಗೆ ಮುಕ್ತಿ ಅದಾಗಲೇ ದೊರಕಿಸಿಕೊಟ್ಟಿದ್ದ ಪರಮಾತ್ಮ ಅವಳಿಗೆ ಮುಕ್ತಿ ಸಿಕ್ಕಿಬಿಟ್ಟಿತ್ತು. ಶಿವನ ಈ ಹೊರಗಿರುವಂತಹ ಶಿವದೇವನ ಕೈಯೊಳಗ ಕೇವಲ ಆಕೆಯ ಕೂದಲುಗಳ ಉಳಿದು ಬಿಡ್ತು. ಈಗಲೂ ಕೂಡ ಏನಪ್ಪಾ ಅಂತಂದ್ರ ಆ ಕೋಳೂರಿನ ಲಿಂಗದ ಏನ ಗುಡಿ ಐತಲ್ಲ, ಆ ಕಲ್ಲೇಶ್ವರ ಲಿಂಗದ ಮೇಲೆ ಆಕೆಯ ಕೂದಲಿನ ಕುರುಹುಗಳು ಈಗಲೂ ಕೂಡ ಆ ದೇವಸ್ಥಾನದಲ್ಲಿ ನಾವು ನೋಡಬಹುದು. ಮೊದಲಿನ ಸಂದರ್ಭದೊಳಗ ಆ ಊರಿಗೆ ಕನ್ನೇಕೋಳೂರು ಅಂತ ಹೇಳಿ ಕರಿತಿದ್ರು. ಬರಬರತ್ತ ಈಗದ ಕೋಳೂರ ಕೊಡಗೂಸು ಅಂತ ಹೇಳಿ ಅದನ್ನ ಕರೀತಾರ. ಆ ಕತೆ, ಈ ಕತೆ ಚರಿತ್ರೆ ಹೆಂಗಾಗೈತಿ ಅಂತಂದ್ರ ತ್ರಿಪದಿಯೊಳಗೆಲ್ಲ ಇದನ್ನ ಕವಿಗಳು ವರ್ಣಾತೀತವಾಗಿ ವರ್ಣಿಸಿ ಬಿಟ್ಟಾರ. ಬಹಳ ಹಿಂದಿನ ಕಾಲದೊಳಗ ಇದು ನಡೆದ ಘಟನೆ. ಆದ್ರ ಕೋಳೂರಿನೊಳಗ ಈಗ ನಾವು ಈ ದೇವಸ್ಥಾನಕ್ಕೆ ಹೋದ್ರ ಅಷ್ಟೇ ಶಕ್ತಿ ಆ ದೇವಸ್ಥಾನದೊಳಗ ಅದ. ಅಷ್ಟೇ ಏನಪ್ಪಾ ಅಂತಂದ್ರ ಕುರುಹುಗಳು ಕೂಡ ಈಗ ನಾವು ಅಲ್ಲಿ ತಿಳ್ಕೋಬಹುದು. ಆ ಊರಿಗೆ ಹೋದ್ರ ಕೋಳೂರು ಕೊಡಗೂಸು ಚೆನ್ನಕ್ಕ ಅಂತ ಹೇಳಿ ಅದು ಊರಿನೊಳಗ ಎಲ್ಲಾ ಮನ್ಯಾಗ ಮನ್ಯಾಗ ಕೇಳ್ರಿ ನೀವು, ಅವಳ ಇತಿಹಾಸವನ್ನ ಸಾರಿ ಸಾರಿ ಹೇಳ್ತಾರ. ಪ್ರತಿ ಮಣ್ಣಿನ ಕಣ ಕಣದಲ್ಲಿ ಚೆನ್ನಕ್ಕನ ಚರಿತೆ ಅಜರಾಮರವಾಗಿ ಉಳಿದು ಬಿಟ್ಟದ. ನಾವು ಚಿಕ್ಕವರಿದ್ದಾಗ ಈ ಪಾಠ ಇತ್ತು, ಕೋಳೂರು ಕೊಡಗೂಸು ಅಂತ ಹೇಳಿ. ನಾವು ಚಿಕ್ಕವರಿದ್ದಾಗ ಈ ಪಾಠವನ್ನ ಓದಿದೀವಿ. ಆದ್ರೆ ಈಗಿನ ಸಂದರ್ಭದೊಳಗ ಇಂತಹ ನೀತಿ ಕಥೆಗಳು, ಭಕ್ತಿ ಭಾವವನ್ನ ಮೂಡಿಸುವಂತಹ ಕಥೆಗಳು ಬಹಳ ಕಡಿಮೆ ಆಗ್ಲಿಕ್ಕತ್ತಾವ. ಅದು ಯಾಕೋ ಏನೋ ಇತ್ತೀಚಿನ ಏನ ಈ ತಂತ್ರಜ್ಞಾನ ಅದು ಇದು ಆವಿಷ್ಕಾರ ಅನ್ನುವಂಥದ್ರೊಳಗೆ ಭಕ್ತಿಗೆ ಜಾಗವೇ ಇಲ್ಲದಂತಾಗಿಬಿಟ್ಟದ. ಅಂತಹ ಭಕ್ತಿ ಭಾವವನ್ನ ಹೊಂದಿರುವಂತಹ ಚೆನ್ನಕ್ಕ ಕೋಳೂರಿನ ಆ ಕೂಸಾಗಿ ಕೊಡಗೂಸಾಗಿ ಅಲ್ಲೇ ಲಿಂಗದೊಳಗ ಅಜರಾಮರ ಆಗಿ ಉಳಿದು ಬಿಟ್ಲು. ಇಂತಹ ಕೋಳೂರಿನ ನೀವು ಗ್ರಾಮಕ್ಕೆ ಹೋಗ್ರಿ, ಅಲ್ಲಿರುವ ಕಲ್ಲೇಶ್ವರ ದೇವಸ್ಥಾನಕ್ಕೆ ಹೋಗಿ ನೀವು ಭೇಟಿ ಕೊಟ್ಟು ಕುರುಹುಗಳನ್ನ ನೋಡಬಹುದು. ಅಷ್ಟೇ ಶಕ್ತಿ ಸ್ಥಳ. ಈಗಲೂ ಎಲ್ಲ ರೀತಿಯ ಪೂಜಾ ಕೈಂಕರ್ಯಗಳು ಅಲ್ಲಿ ನಡೀತಾವ. ಅಷ್ಟೇ ಶಕ್ತಿ ಈಗಲೂ ಕೂಡ ಇದೆ. ಯಾರಿಗೆ ಮಕ್ಕಳಾಗಿರುವುದಿಲ್ಲ, ಹುಟ್ಟಿದ ಕೋಳೂರಿನೊಳಗಿರುವಂತಹ ಆ ಚೆನ್ನಕ್ಕನಂತಹ ಮಕ್ಕಳನ್ನ ನನಗೂ ಕರುಣಿಸು ತಂದೆ ಅಂತ ಹೇಳಿ ಅಲ್ಲಿ ಜನ ಭಕ್ತಿ ಭಾವದಿಂದ ಬೇಡ್ಕೋತಾರ.
ಅಂತಹ ಊರಿಗೆ ನೀವು ಹೋಗ್ರಿ. ಇಂತಹ ಹಲವಾರು ಆ ಚರಿತ್ರೆಗಳನ್ನ ಹೊಂದಿರುವಂತಹ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗ್ರಿ. ಯಾಕಂದ್ರೆ ಇಂಥ ವಿಚಾರಗಳು ನಿಮ್ಗೆ ಕೇಳಾಕ ಬಹಳ ಸಿಗ್ತಾವ. ನಾನು ಸಾಕಷ್ಟು ಇಂಥ ವಿಚಾರಗಳನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸ್ತೇನೆ. ನೀವು ಸಬ್ಸ್ಕ್ರೈಬ್ ಆದ್ರಂದ್ರ ನಾವು ಹಾಕುವಂತ ಎಲ್ಲಾ ವಿಡಿಯೋಗಳು ನಿಮ್ಗೆ ಗೊತ್ತಾಗ್ತಾವ. ಅಲ್ಲಿ ಕೆಳಗಡೆ ಇರುವಂತಹ ಕೆಂಪು ಏನು ಬಟನ್ ಅದ, ಸಬ್ಸ್ಕ್ರೈಬ್ ಬಟನ್, ಅದನ್ನ ಕ್ಲಿಕ್ ಮಾಡ್ರಿ, ನಮ್ಮ ಎಲ್ಲ ಚರಿತೆಗಳನ್ನ ಕೇಳ್ರಿ ಅಂತ ಹೇಳ್ತಾ ಮತ್ತೊಂದು ಹೊಸ ಚರಿತೆಯೊಂದಿಗೆ ನಿಮ್ಮ ಮುಂದೆ ನಾನು ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಃ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.